ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ, ಮಹಿಳೆ ಅಥವಾ ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ ಯಾರನ್ನು ಬೇಕಾದರೂ ನಿಮ್ಮಂತೆ ವಶೀಕರಣ ಮಾಡಿಕೊಳ್ಳಲು ಕೇವಲ 2 ಎಕ್ಕದೆಲೆಯನ್ನು ಬಳಸಿಕೊಂಡು ಮಾಡುವಂತಹ ಸುಲಭವಾದಂತಹ ಪವರ್ಫುಲ್ ಆದಂತಹ ವಶೀಕರಣ ತಂತ್ರ. ಈ ಒಂದು ತಂತ್ರವನ್ನು ನೀವು ಮಾಡುವಲ್ಲಿ ನೀವು ಯಾವುದೇ ರೀತಿಯ ಒಂದು ತೊಂದರೆ ಇದ್ದರೂ ಕೂಡ, ನೀವು ಗಂಡ ಹೆಂಡತಿ ಮಧ್ಯೆ ಜಗಳ ಆಗಿದ್ರೂ ಕೂಡ ಅಥವಾ ಲವ್ವರ್ಸ್ ಆಗಿ ನೀವು ದೂರ ಆಗಿದ್ರೂ ಕೂಡ ಈ ಒಂದು ಪರಿಹಾರ ತಂತ್ರ ನಿಮ್ಮನ್ನು ಮತ್ತೆ ಒಂದಾಗುವಂತೆ ಮಾಡುತ್ತದೆ. ಈ ಒಂದು ತಂತ್ರವನ್ನು ನೀವು ಶನಿವಾರದ ದಿನ ಅಥವಾ ಮಂಗಳವಾರದ ದಿನ ಮಾಡಿದರೆ ಪೂರ್ಣ ಪ್ರಮಾಣದ ಒಂದು ಯಶಸ್ಸನ್ನು ಪಡ್ಕೊಳ್ತೀರಾ ಅಂತಲೇ ಹೇಳಬಹುದು. ಈ ಒಂದು ತಂತ್ರವನ್ನು ಮಾಡಲು ಮೊದಲಿಗೆ ಒಂದು ಕಪ್ಪು ಮಾರ್ಕರ್ ಅಥವಾ ಕೆಂಪು ಪೆನ್ನನ್ನು ತೆಗೆದುಕೊಳ್ಬೇಕು. ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಹಾಗೂ ನಿಮ್ಮ ಹೆಸರನ್ನು ಒಂದು ಪ್ಲಸ್ ಚಿಹ್ನೆ ಹಾಕಿ, ಓಂಕಾರ ಚಿಹ್ನೆ ಹಾಕಿ ಬರೆದುಕೊಳ್ಳಿ. ನಂತರ ಇನ್ನೊಂದು ಎಲೆಯ ಮೇಲೆ ಈ ಒಂದು ಮಂತ್ರವನ್ನು ಬರೆದುಕೊಳ್ಳಬೇಕಾಗುತ್ತದೆ. ಇಷ್ಟಾರ್ಥ ವ್ಯಕ್ತಿ ವಶಂ ಸ್ವಾಹ. ಈ ಒಂದು ಮಂತ್ರವನ್ನು ನೀವು ಬರೆದುಕೊಂಡಿದ್ದ ಆದಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮತ್ತ ಆಕರ್ಷಣೆಯಾಗಲು ಸಾಧ್ಯವಾಗುತ್ತದೆ. ಈ ಒಂದು ಮಂತ್ರವನ್ನು ಬರೆದುಕೊಂಡ ನಂತರ ಕೆಂಪು ಹೂಗಳಿಂದ ಆ ಒಂದೊಂದು ಎಲೆಯ ಮೇಲೆ ಇಡಬೇಕಾಗುತ್ತದೆ. ಕೆಂಪು ಹೂವನ್ನು ಇಡುತ್ತಾ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಮನಸ್ಸಿನಲ್ಲೇ ಹೇಳಿಕೊಳ್ಳಬೇಕು. ಈ ಒಂದು ಮಂತ್ರವನ್ನು 108 ಬಾರಿ ಜಪಿಸಿಕೊಳ್ಳಬೇಕು. ನಂತರ ಈ ಒಂದು ಎಲೆಯನ್ನು ನೀವು ಏನು ಮಾಡಬೇಕಪ್ಪ ಅಂತಂದರೆ, ಇದಕ್ಕೆ ನೀವು ಕೆಂಪು ಅಥವಾ ಒಂದು ಹಳದಿ ಕಲರ್ ದಾರದಿಂದ ಇದನ್ನು ಕಟ್ಟಿಕೊಳ್ಬೇಕಾಗುತ್ತದೆ. ಈ ರೀತಿಯಾಗಿ ಮಾಡುವಾಗ ಯಾವುದೇ ರೀತಿಯ ಶಬ್ದ ಇಲ್ಲದೆ ಇರುವಂತಹ ಜಾಗದಲ್ಲಿ, ನಿಶ್ಶಬ್ದವಾಗಿರುವಂತಹ ಜಾಗದಲ್ಲಿ ಮಾಡಿಕೊಳ್ಬೇಕು. ಈ ಒಂದು ತಂತ್ರವನ್ನು ನೀವು ಸಂಜೆ ಸಮಯದಲ್ಲಿ ಮಾಡಿಕೊಂಡ್ರೆ ಪೂರ್ಣವಾದ ಪ್ರಮಾಣದ ಫಲವನ್ನು ಪಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ಮೊದಲಿಗೆ ಈ ರೀತಿಯಾಗಿ ರೆಡಿ ಮಾಡಿಕೊಂಡ ನಂತರ ಈ ಒಂದು ಎಲೆಯನ್ನು ನೀವು ಹೂವನ್ನು ಇಟ್ಟಿರ್ತೀರ, ಅದನ್ನು ನೀವು ಈ ರೀತಿಯಾಗಿ ನಾವು ವಿಡಿಯೋದಲ್ಲಿ ಯಾವ ರೀತಿ ತೋರಿಸ್ತಾ ಇದ್ದೀವಿ ಆ ರೀತಿಯಾಗಿ ಕಟ್ಟಿಕೊಳ್ಬೇಕಾಗುತ್ತದೆ. ಈ ರೀತಿಯಾಗಿ ಕಟ್ಟಿಕೊಂಡ ನಂತರ ಇದನ್ನು ಒಂದು ದಿನಗಳ ಕಾಲ ನಿಮ್ಮ ಮನೆಯ ದೇವರ ಮನೆಯಲ್ಲಿಟ್ಟು ಪೂಜೆಯನ್ನು ಸಲ್ಲಿಸಬೇಕು. ನಂತರ ಇದನ್ನು ತೆಗೆದುಕೊಂಡು ಹೋಗಿ ಹರಿಯುವ ನೀರಿಗೆ ಬಿಟ್ಟು ಬರಬೇಕು. ಇದರಿಂದಾಗಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಎಷ್ಟೇ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ರು ಕೂಡ ಎಲ್ಲ ರೀತಿಯ ಕೋಪ ದೂರ ಆಗುತ್ತೆ. ಅವರೇ ನೀವೇ ಬೇಕು ಅಂತ ಓಡಿ ಬರ್ತಾರೆ. ಈ ಒಂದು ತಂತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇವರು ವಿಶೇಷವಾದ ಸಂಪೂರ್ಣವಾದ ಒಂದು ವಶೀಕರಣ ತಂತ್ರವನ್ನು ತಿಳಿಸಿಕೊಡ್ತಾರೆ.